ಆಗಸ್ಟ್ ಮೂವತ್ತೊಂದರಂದು ಶಿಡ್ಲಘಟ್ಟ ನಗರದ ಹಲವು ಭಾಗಗಳಲ್ಲಿ ಕರೆಂಟ್ ಕಟ್. ಶಿಡ್ಲಘಟ್ಟ ನಗರದ ಹಲವು ಕಡೆ ಆಗಸ್ಟ್ ಮೂವತ್ತೊಂದರಂದು ಶನಿವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದರವರೆಗೂ ವಿದ್ಯುತ್ ಪೂರೈಕೆಯಲ್ಲಿ ವ್ಯತ್ಯಯವಾಗಲಿದೆ. ಶಿಡ್ಲಘಟ್ಟ ಉಪಕೇಂದ್ರದಿಂದ ಹೊರಹೋಗುವ ಎಫ್ ಒನ್ ಲೋಕಲ್ ಮತ್ತು ಎಫ್ ಹನ್ನೆರಡು ಅಶೋಕ ರಸ್ತೆ, ಹನ್ನೊಂದು ಕೆವಿ ಮಾರ್ಗವಾದ ಟಿಬಿ ರಸ್ತೆ, ದೇಶದಪೇಟೆ, ಹುಲ್ಲೂರುಪೇಟೆ, ಮಯೂರ ಸರ್ಕಲ್, ಬೂದಾಳ, ಸಿಆರ್ ಲೇಔಟ್, ಕೆಕೆಪೇಟೆ, ಕೋಟೆ ವೃತ್ತ, ಅಶೋಕ ರಸ್ತೆ, ಕನಕನಗರ, ಗಾಂಧಿನಗರ, ತೈಬಾನಗರ, ಇದ್ಲೂಡು ರಸ್ತೆ, ಕೆಇಬಿ ರಸ್ತೆ, ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ ಮುಂತಾದ ಪ್ರದೇಶಗಳಲ್ಲಿ ಮರುವಾಹಕ ಜೋಡಣೆ ಕೆಲಸ ನಿರ್ವಹಿಸುವುದರಿಂದ ಈ ಕಾರಣ ಆಗಸ್ಟ್ ಮೂವತ್ತೊಂದರಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದರವರೆಗೂ ವಿದ್ಯುತ್ ಪೂರೈಕೆಯಲ್ಲಿ ವ್ಯತ್ಯಯವಾಗಲಿದೆ ಎಂದು ಬೆಸ್ಕಾಂನ ನಗರ ಉಪವಿಭಾಗದ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ಕಾವೇರಿ ನೀರಿನ ಹಂಚಿಕೆ ವಿಚಾರದಲ್ಲಿ ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ ಮೂರರ.